ಎಲ್ಲರಿಗೂ ನಮಸ್ಕಾರಗಳು. ಗಾದೆ ಮಾತು ತಾಳಿದವನು ಬಾಳಿಯಾನು. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾದೆಯು ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದು ಮಾತಿದೆ. ಗಾದೆಯು ಹಿರಿಯರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಯು ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಯು ಹಿರಿಯರ ಜೀವನದ ಅನುಭವದ ನುಡಿಮುತ್ತು. ನಾವು ಯಾವುದೇ ಗಾದೆ ಮಾತಿನ ವಿವರಣೆ ಬರಿಬೇಕಾದ್ರೆ ಸ್ವಲ್ಪ ಪೀಠಿಕೆ ಬರಿಬೇಕು, ಆನಂತರ ಅದರ ಅರ್ಥ, ಆನಂತರ ಅದರ ಉಪಸಂಹಾರ ಅಂತ ಲಾಸ್ಟ್ ಒಂದು ಪಾಯಿಂಟ್ ಅನ್ನೋದರ ಬಗ್ಗೆ ಬರೆದು ಗಾ ಗಾದೆ ಮಾತನ್ನು ಮುಗಿಸಿದರೆ ಆ ಗಾದೆ ಮಾತಿಗೆ ಪೂರ್ತಿಯಾದ ಅಂಕಗಳು ನಮಗೆ ಸಿಗುತ್ತವೆ. ತಾಳಿದವನು ಬಾಳಿಯಾನು ಎಂಬುವುದು ಒಂದು ಅರ್ಥಪೂರ್ಣ ಗಾದೆ ಮಾತು. ಜೀವನದಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯ. ತಾಳಿದವನು ಬಾಳಿಯಾನು ಎಂಬುದು ಒಂದು ಅರ್ಥಪೂರ್ಣವಾದ ಗಾದೆ ಮಾತು. ಜೀವನದಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯ. ಜೀವನದಲ್ಲಿ ಅನೇಕ ಕಷ್ಟ ನಷ್ಟಗಳು, ನೋವು ಸಂಕಟಗಳು, ದುಃಖ ದುಮ್ಮಾನಗಳು ಎದುರಾಗುತ್ತವೆ. ಜೀವನದಲ್ಲಿ ಅನೇಕ ಕಷ್ಟ ನಷ್ಟಗಳು, ನೋವು ಸಂಕಟಗಳು, ದುಃಖ ದುಮ್ಮಾನಗಳು ಎದುರಾಗುತ್ತವೆ. ಇವೆಲ್ಲವನ್ನು ನಾವು ತಾಳ್ಮೆಯಿಂದ ಎದುರಿಸಿ ಜಯಿಸಬೇಕು. ಆದ್ದರಿಂದ ತಾಳ್ಮೆ ಪ್ರತಿಯೊಬ್ಬರಲ್ಲೂ ಇರಬೇಕಾದ ಅತ್ಯಮೂಲ್ಯವಾದ ಒಂದು ಗುಣವಾಗಿದೆ. ಜೀವನದಲ್ಲಿ ಅನೇಕ ಕಷ್ಟ ನಷ್ಟಗಳು, ನೋವು ಸಂಕಟಗಳು, ದುಃಖ ದುಮ್ಮಾನಗಳು ಎದುರಾಗುತ್ತವೆ. ಇವೆಲ್ಲವನ್ನು ನಾವು ತಾಳ್ಮೆಯಿಂದ ಎದುರಿಸಿ ಜಯಿಸಬೇಕು. ಆದ್ದರಿಂದ ತಾಳ್ಮೆ ಪ್ರತಿಯೊಬ್ಬರಲ್ಲೂ ಇರಬೇಕಾದ ಅತ್ಯಮೂಲ್ಯವಾದ ಒಂದು ಗುಣವಾಗಿದೆ. ತಾಳಿದವನು ಅಂದರೆ ತಾಳ್ಮೆಯಿಂದ ವರ್ತಿಸುವವನು. ತಾಳ್ಮೆ ಅಥವಾ ಸಹನೆಯಿಂದ ಜೀವನ ನಡೆಸುವವನಿಗೆ ಜೀವನ ಕಷ್ಟವೆನಿಸದು. ತಾಳ್ಮೆ ತೋರುವುದರಿಂದ ಬದುಕು ಸುಂದರವಾಗುತ್ತದೆ. ತಾಳಿದವನು ಅಂದರೆ ತಾಳ್ಮೆಯಿಂದ ವರ್ತಿಸುವವನು. ತಾಳ್ಮೆ ಅಥವಾ ಸಹನೆಯಿಂದ ಜೀವನ ನಡೆಸುವವನಿಗೆ ಜೀವನ ಕಷ್ಟವೆನಿಸುವುದು. ತಾಳ್ಮೆ ತೋರುವುದರಿಂದ ಬದುಕು ಸುಂದರವಾಗುತ್ತದೆ. thalidavanu baliyanu. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank.